Namaskar yellarigu..welcome to Power Paryatane channel. ಇವಾಗ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರೋ ಸುದ್ದಿ ಯಾವುದಂದ್ರೆ Bigg Boss. Bigg Boss Kannada season 11ರ ಸ್ಪರ್ಧಿಗಳ ಪಟ್ಟಿ viral ಆಗ್ತಾ ಇದೆ. ಹಾಗೆಯೇ Bigg Boss Kannada season 11ಕ್ಕೆ ದಿನಗಣನೆ ಆರಂಭವಾಗ್ತಾ ಇದೆ. ಹಾಗೆಯೇ Bigg Boss Kannada season 11ರ ಸ್ಪರ್ಧಿಗಳು ಯಾರು, ಏನು ಎತ್ತ ಎನ್ನುವ ಕುತೂಹಲ ಕೂಡ ಎಲ್ರಿಗೂ ಇದೆ. ಬನ್ನಿ ಹಾಗಾದರೆ ಮತ್ತೆ ತಡ ಮಾಡೋಣ, Bigg Boss Kannada season 11ರ ಸ್ಪರ್ಧಿಗಳು ಯಾರು, ಏನು ಎತ್ತ ಅಂತ ನೋಡೋ ಸಮಯ. ಮೊದಲನೇದಾಗಿ ತನ್ವಿ ರಾವ್. ತನ್ವಿ ರಾವ್ ಅವರು ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಕೀರ್ತಿ ಪಾತ್ರದಿಂದ ಫೇಮಸ್ ಆದ ನಟಿ. ತನ್ವಿ ರಾವ್ ಅವರು ಈ ಬಾರಿ ಬಿಗ್ ಬಾಸ್ಗೆ ಬರಬಹುದು ಎನ್ನುವ ಮಾಹಿತಿ ಕೂಡ ಇದೆ. ಇನ್ನು ಎರಡನೇದಾಗಿ ಶರ್ಮಿತಾ ಗೌಡ. ಶರ್ಮಿತಾ ಗೌಡ ಗೀತಾ ಧಾರಾವಾಹಿ ವಿಲನ್ ಪಾತ್ರದ ಮೂಲಕ ಗಮನ ಸೆಳೆದ ಶರ್ಮಿತಾ ಗೌಡ ಈ ಬಾರಿ Bigg Boss ಆಫರ್ ಪಡೆದಿದ್ದಾರೆ ಎನ್ನಲಾಗ್ತಾ ಇದೆ. ಇನ್ನು ಬಿಗ್ ಬಾಸ್ನ ಮೂರನೇ ಸ್ಪರ್ಧಿ, ಹೆಣ್ಣಿನ ವೇಷವನ್ನು ಹಾಕಿಕೊಂಡು ರಾಗಿಣಿಯಾಗಿ ಎಲ್ಲರನ್ನು ನಕ್ಕು ನಗಿಸಿದ ರಾಘವೇಂದ್ರ. ಗಿಚ್ಚಿ ಗಿಲಿಗಿಲಿ ಶೋ ಮೂಲಕ ಎಲ್ಲರನ್ನು ಮನರಂಜಿಸಿದಂಥ ರಾಘವೇಂದ್ರ Bigg Boss ಮನೆಗೆ ಬರಲಿದ್ದಾರೆ ಎನ್ನುವ ಮಾಹಿತಿ ಕೂಡ ಇದೆ. ಹಾಗೆಯೇ ಇನ್ನು ನಾಲ್ಕನೇದಾಗಿ ಪಂಕಜ್ ನಾರಾಯಣ್. ನಿರ್ದೇಶಕ ಎಸ್ ನಾರಾಯಣ್ ಅವರ ಮಗ ಪಂಕಜ್ ನಾರಾಯಣ್ ಕೂಡ ಬಿಗ್ ಬಾಸ್ಗೆ ಬರಲಿದ್ದಾರೆ ಎನ್ನುವ ಮಾಹಿತಿ ಕೂಡ ಇದೆ. ಇನ್ನು ಬಿಗ್ ಬಾಸ್ನ ಐದನೇ ಸ್ಪರ್ಧಿಯಾದಂಥ ಪಾರು. ಪಾರು ಇವರು ಎಲ್ಲರಿಗೂ ಅಚ್ಚುಮೆಚ್ಚು. ಪಾರು ಧಾರಾವಾಹಿ ಮೂಲಕ ಗಮನ ಸೆಳೆದ ನಟಿ ಮೋಕ್ಷಿತಾ ಪೈ ಈ ಬಾರಿ ಬಿಗ್ ಬಾಸ್ಗೆ ಬರಲಿದ್ದಾರೆ. ಇನ್ನು ಆರನೇ ಸ್ಪರ್ಧಿ ಗೌತಮಿ ಜಾಧವ್. ಸತ್ಯ ಧಾರಾವಾಹಿಯ ನಟಿ ಗೌತಮಿ ಜಾಧವ್ ಕೂಡ ಬಿಗ್ ಬಾಸ್ಗೆ ಬರಲಿದ್ದಾರೆ ಎನ್ನುವ ಮಾಹಿತಿ ಇದೆ. ಬಿಗ್ ಬಾಸ್ನ ಏಳನೇ ಸ್ಪರ್ಧಿ ಗಿಚ್ಚಿ ಗಿಲಿಗಿಲಿ 2ರ ವಿನ್ನರ್ ಚಂದ್ರಪ್ರಭಾ ಅವರು Bigg Boss ರಿಯಾಲಿಟಿ ಶೋಗೆ ಬರಲಿದ್ದಾರೆ. ಬಿಗ್ ಬಾಸ್ನ ಎಂಟನೇ ಸ್ಪರ್ಧಿಯಾಗಿ ಆಶಾ ಭಟ್. ಆಶಾ ಭಟ್ ಕೂಡ ಬಿಗ್ ಬಾಸ್ಗೆ ಬರಲಿದ್ದಾರೆ ಎನ್ನುವ ಮಾಹಿತಿ ಇದೆ. Bigg Boss Kannada season 11ರ ಒಂಬತ್ತನೇ ಸ್ಪರ್ಧಿ ಅಮಿತಾ ಸದಾಶಿವ್. ಧಾರಾವಾಹಿ ಹಾಗೂ ಸಿನಿಮಾಗಳಲ್ಲಿ ನಟಿಸಿರುವ ಅಮಿತಾ ಸದಾಶಿವ್ ಅವರು ಕೂಡ ಬಿಗ್ ಬಾಸ್ಗೆ ಬರಲಿದ್ದಾರೆ. ಇನ್ನು ಬಿಗ್ ಬಾಸ್ನ 10ನೇ ಸ್ಪರ್ಧಿ ವರುಣ್ ಆರಾಧ್ಯ. ಬೃಂದಾವನ ಸೀರಿಯಲ್ ನಟ ವರುಣ್ ಆರಾಧ್ಯ ಬಿಗ್ ಬಾಸ್ಗೆ ಬರಲಿದ್ದಾರೆ ಎಂದು ಹೇಳಲಾಗಿದೆ. ಬಿಗ್ ಬಾಸ್ನ 11ರ ಸೀಸನ್ನ 11ರ ಸ್ಪರ್ಧಿ ವರ್ಷ ಕಾವೇರಿ. ಯೂಟ್ಯೂಬರ್ ವರ್ಷ ಕಾವೇರಿ ಕೂಡ ಬಿಗ್ ಬಾಸ್ಗೆ ಬರುವ ಒಂದು ನಿರೀಕ್ಷೆ ಇದೆ. ಇನ್ನು ಬಿಗ್ ಬಾಸ್ನ 12ರ ಸ್ಪರ್ಧಿ ತ್ರಿವಿಕ್ರಮ್. ತ್ರಿವಿಕ್ರಮ್ ನಟ ತ್ರಿವಿಕ್ರಮ್ ಪದ್ಮಾವತಿ ಧಾರಾವಾಹಿಯಲ್ಲಿ ನಟಿಸಿ ಫೇಮಸ್ ಆದರು. ಇವರು ಕೂಡ ಬಿಗ್ ಬಾಸ್ಗೆ ಬರ್ತಾ ಇದ್ದಾರೆ ಅನ್ನೋ ಮಾಹಿತಿ ಇದೆ. Bigg Boss Kannada ಸ್ಪರ್ಧಿ 13ನೇ ಸ್ಪರ್ಧಿಯಾದಂಥ ತನ್ವಿ ಬಾಲರಾಜ್. ಅಂತರಪಟ ಧಾರಾವಾಹಿಯ ನಟಿ ತನ್ವಿ ಬಾಲರಾಜ್ ಈ ಬಾರಿ ಬಿಗ್ ಬಾಸ್ಗೆ ಎಂಟ್ರಿ ಕೊಡಲಿದ್ದಾರೆ. ಇನ್ನು Bigg Boss Kannada season 11ರ 14ನೇ ಸ್ಪರ್ಧಿ ಸುಕೃತಾ ನಾಗ್. ಇವರು ಧಾರಾವಾಹಿಯಲ್ಲಿ ಖ್ಯಾತಿ ಪಡೆದ ಕಿರುತೆರೆ ನಟಿ ಸುಕೃತಾ ನಾಗ್ ಅವರು ಬಿಗ್ ಬಾಸ್ಗೆ ಬರಲಿದ್ದಾರೆ ಎನ್ನುವ ಮಾಹಿತಿ ಇದೆ. ಇದು Bigg Boss Kannada season 11ರ ಸ್ಪರ್ಧಿಗಳ ಪಟ್ಟಿಯಾಗಿತ್ತು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.